ಹರೇ ಶ್ರೀನಿವಾಸ. ಬಂದಾಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ. ಅಂದುಗೆ ಕಿರುಗೆಜ್ಜೆಗಳು ಗಿಲ್ಲು ಗಿಲ್ಲೆನುತಾ ಮುದ್ದು ಪಾದದಿ ಹೆಜ್ಜೆಯ ನೀಕೂತ. ಅಂದುಗೆ ಕಿರುಗೆಜ್ಜೆಗಳು ಗಿಲ್ಲು ಗಿಲ್ಲೆನುತಾ ಮುದ್ದು ಪಾದದಿ ಹೆಜ್ಜೆಯ ನೀಕೂತ. ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ. ಎಡಬಲದಲ್ಲಿ ಗಜಗಳಿಂದ ಪೂಜೆಯಗೊಳ್ಳುತ್ತಲೀ ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಲೀ. ಎಡಬಲದಲ್ಲಿ ಗಜಗಳಿಂದ ಪೂಜೆಯಗೊಳ್ಳುತ್ತಲೀ ಬಿಡದೆ ತನ್ನ ಕರಕಮಲದಿ ಅಭಯ ಕೊಡುತ್ತಲೀ. ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ. ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ ವಾರೆ ನೋಟದಿಂದ ಭಕ್ತರಿಗೆ ವರವ ಕೊಡುತ್ತಲೀ. ಅತಿ ಹರುಷದಿ ಹಿತದಿ ತನ್ನ ಪತಿಯ ಸಹಿತಾಗಿ ವಾರೆ ನೋಟದಿಂದ ಭಕ್ತರಿಗೆ ವರವ ಕೊಡುತ್ತಲೀ. ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ ಪಟ್ಟದರಸಿ ಆರ್ತಿ ಇಂದಲಿ ಭಕ್ತರ ಮನೆಗೆ. ಸೃಷ್ಟಿಗೊಡೆಯ ತಂದೆ ಜಗನ್ನಾಥ ವಿಠಲನ ಪಟ್ಟದರಸಿ ಅರ್ತಿಯಿಂದಲಿ ಭಕ್ತರ ಮನೆಗೆ ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ. ಅಂದುಗೆ ಕಿರುಗೆಜ್ಜೆಗಳು ಗಿಲ್ಲು ಗಿಲ್ಲೆನುತಾ ಮುದ್ದು ಪಾದದಿ ಹೆಜ್ಜೆಯ ನೀಕೂತ. ಅಂದುಗೆ ಕಿರುಗೆಜ್ಜೆಗಳು ಗಿಲ್ಲು ಗಿಲ್ಲೆನುತಾ ಮುದ್ದು ಪಾದದಿ ಹೆಜ್ಜೆಯ ನೀಕೂತ ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಬಂದಳೋಡೆ ಮಂದಿರದೋಳು ಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ, ಭಾಗ್ಯದ ಲಕ್ಷ್ಮೀ.